ಮುಸಲ್ಮಾನರ ಅಂಗಡಿಯಾಗ ವ್ಯಾಪಾರಕ್ಕೆ ಹೋಗಬೇಡ್ರಿ, ಮುಸಲ್ಮಾನರ ಯಾವುದೇ ಜಾತ್ರೆಯಾಗ ವ್ಯಾಪಾರಕ್ಕೆ ಬರಬ್ಯಾಡ್ರಿ, ಮುಸಲ್ಮಾನರ ಕಡೆ ಯಾವುದೋ ಸಾಮಾನು ಖರೀದಿ ಮಾಡಬ್ಯಾಡ್ರಿ, ಮುಸಲ್ಮಾನರ ಜೊತೆ ಸಂಬಂಧ ಬೆಳೆಸ್ಕೋಬ್ಯಾಡ್ರಿ. ಏನು ಅಪರಾಧ ಮಾಡ್ಯಾರ್ರಿಪ್ಪ ಮುಸಲ್ಮಾನರ? ಈಗ ಅದ ಮುಸಲ್ಮಾನರ ಹೆಡ್, ಮುಸಲ್ಮಾನರ ಅಗರ್ಭ ಶ್ರೀಮಂತ ಯೂಸುಫ್ ಅಲಿ ಕಡೆ ಹೋಗಿ ಎರಡು ಸಾವಿರ ಕೋಟಿ ರೂಪಾಯಿ ತಂದ karnataka ದಾಗ ಬಂಡವಾಳ ಹೂಡಿಕೆ ಮಾಡೋ ಯಪ್ಪ ಅಂತೇಳಿ ಮುಖ್ಯಮಂತ್ರಿ ಗಿಡ ಗಿಡಗಳ ಹೋಗಿ ಬೇಡಿ ತಂದದ್ದು ನಾಚಿಕೆ ಬರುದಿಲ್ಲೇನ್ರಿ? ಅಂದ ಭಕ್ತರೇ, ಇದಕ್ಕೆ ಏನು ಹೇಳ್ತೀರಿ? ಎರಡು ಸಾವಿರ ಕೋಟಿ ರೂಪಾಯಿ ಅವ ಹಾಕಿದಂದ್ರ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಯುವಕರಿಗೆ ಇವತ್ತು ಉದ್ಯೋಗ ಸಿಗ್ತೈತಿ karnataka ದಾಗ. ಅಂದ್ರ ಎಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ ನೋಡ್ರಿ. ಆದ್ರೆ ಮಾತಾಡುವಾಗ ಒಂದು ಸ್ವಲ್ಪ ನಾಲಿಗೆ ಬಿಗಿ ಹಿಡ್ದ ಮಾತಾಡಬೇಕು. ಯಾವುದೇ ಜಾತಿ ಧರ್ಮದ ಬಗ್ಗೆ ಇಲ್ಲಿ ಬಂಡವಾಳ ಹೂಡಿಕೆ ಮಾಡಂತ ಹೋಗಬಾರ್ದು. ಅಲ್ಲಿ ಮಾನವ ಜಾತಿ ಅಂತ ಹೋಗ್ಬೇಕು. ಇಲ್ಲಿಯ ಯುವಕರಿಗೆ ಉದ್ಯೋಗ ಕೊಡೋ ಸಲುವಾಗಿ ಯಾವ್ಯಾವ ಜಾತಿ ಹತ್ರ ಹೋಗಬೇಕು, ಯಾವ ಜಾತಿ ಹತ್ರ ಹೋಗಿ ರೊಕ್ಕ ತರ್ಬೇಕು ಅನ್ನೋದು ಯಾವುದೂ ನಿಯಮಾವಳಿ ಇರೋದಿಲ್ಲ. ಯಾವ ಉದ್ಯೋಗಪತಿ ಅದಾನ ಜಗತ್ತಿನಾಗ ಅಂಥ ಬಂಡವಾಳಶಾಹಿನ ತಂದು ಕರೆದು ಇಲ್ಲಿ ಟ್ವೀಟ್ ಮಾಡುವಾಗೂ ಸಹಿತ ಬೊಮ್ಮಾಯಿ ಅವನ ಹೆಸರು ಸಹಿತ ಪ್ರಸ್ತಾಪ ಮಾಡುವುದಿಲ್ಲ. ಏನಾಗೈತ್ರಿ basavraj bommai, ನೀವು ಜಾತ್ಯತೀತ ಮನುಷ್ಯರು, ನಿಮ್ಮ ತಂದೆಯವರು karnataka ಕ್ಕೆ ಅಪಾರವಾದ ಒಳ್ಳೆಯ ಸರಳ ಸಜ್ಜನಿಕೆ ರಾಜಕಾರಣ ಕೊಟ್ಟಂಥವರು. ನೀವು ಟ್ವೀಟ್ ಮಾಡುವಾಗ ಯೂಸುಫ್ ಅಲಿ ಅಂಥೇಳಿ ನಿಮಗೆ ಬರೆಯಾಕೆ ಏನ ಕೈ ನಡಗಾಕತ್ತಿದ್ದು ಏನ್ರಿ? ಏನು ಮಾಡಾಕತ್ತೀರಿ ರಣರಂಗ karnataka ದಾಗ? ಯಾಕೆ ಯೂಸುಫ್ ಅಲಿ ಎರಡು ಸಾವಿರ ಕೋಟಿ ಬೇಕಾಗಿತ್ತು? ಅವು ಎರಡು ಸಾವಿರ ಕೋಟಿ ರೂಪಾಯಿ ಹಾಕಿದಾಗ ಐವತ್ತು ಸಾವಿರ ಮಂದಿ ನೌಕರಿ ಹತ್ತಾರ. ಇಂಥವೆಲ್ಲ ಘಟನೆಗಳು ನೋಡಿ ಮತ್ತು ಈ ಅಂಧಭಕ್ತರ ಒದರ್ತಾರ ಏನನ್ನೋದ, ಮುಸಲ್ಮಾನರ ಹತ್ತಿರ ವ್ಯಾಪಾರ ಮಾಡಬೇಡ್ರಿ, ಮುಸಲ್ಮಾನರ ಅಂಗಡಿಗಳಿಗೆ ಹೋಗಬೇಡ್ರಿ, ಮುಸಲ್ಮಾನರೇ ಬಂದ ಬಾಂಧವ್ಯ ಇಟ್ಕೋಬೇಡ್ರಿ, ಅವ್ರ ಜೊತೆ ಯಾವುದೇ ಸಂಬಂಧ ಸಹಿತ ಇಟ್ಕೋಬ್ಯಾಡ್ರಿ ಅಂತ ಹೇಳಿರಿ. ಆದ್ರೆ ಯಾವುದೇ ಜಾತಿ ಧರ್ಮದವರಿಗೆ ದೇವರು ಒಂದೊಂದು ಕೆಲಸ ಕೊಟ್ಟಾನ, ಅವು ಎಲ್ಲ ಕೂಡಿದ ಮ್ಯಾಲ ಒಂದಾಗ್ತಾವು. ಎಲ್ಲಿ ಮಿದುಳು ಬೇರೆ, ಎಲ್ಲಿ ಕಿಡ್ನಿ ಬೇರೆ, ಎಲ್ಲಿ ಹಾರ್ಟ್ ಬೇರೆ, ಎಲ್ಲಿ ಮೂತ್ರನಾಳ ಬೇರೆ, ಎಲ್ಲಿ ಕೈಕಾಲು ಬೇರೆ, ಎಲ್ಲಿ ಕಣ್ಣು ಬೇರೆ, ಮೂಗು ಬೇರೆ, ಹಲ್ಲು ಬೇರೆ, ನಾಲಿಗೆ ಬೇರೆ. ಇವು ಹೆಂಗೆ ವಿಧ ವಿಧವಾದ ಅಂಗಾಂಗಗಳ ಹೆಂಗೆ ಪಾರ್ಟ್ಗಳದಾವ, ಹಂಗೆ ಜಾತಿಗಳಲ್ಲಿಯೂ ಸಹಿತ ಬೇರೆ ಬೇರೆ ವ್ಯತ್ಯಾಸಗಳದಾವ. ಅವರವರ ಧರ್ಮ ಅವರ ಮನೆಯಲ್ಲಿ ಶ್ರೇಷ್ಠವಾಗಿ ಕೆಲಸ ಮಾಡಲಿ. ಯಾವುದೇ ಮಿದುಳು ಮಾಡೋದು ಕಿಡ್ನಿ ಮಾಡೋದಿಲ್ಲ, ಕಿಡ್ನಿ ಮಾಡೋದು ಹಾರ್ಟ್ ಮಾಡೋದಿಲ್ಲ, ಹಾರ್ಟ್ ಮಾಡೋದು ಕೈಕಾಲು ಮಾಡೋದಿಲ್ಲ, ನರಗಳು ಮಾಡೋದು ಕಣ್ಣು ಮಾಡೋದಿಲ್ಲ, ಮೂಗು ಮಾಡೋದಿಲ್ಲ, ನಾಲಿಗೆ ಮಾಡೋದಿಲ್ಲ, ಹಲ್ಲು ಮಾಡೋದಿಲ್ಲ. ಅವು ತಮ್ಮಷ್ಟಕ್ಕೆ ತಾವೇ ತಮ್ಮ ತಮ್ಮ ಕೆಲಸ ಅಷ್ಟ ಮಾಡ್ತಾವ. ಅದೇ ರೀತಿ ಉದ್ಯೋಗಪತಿಗಳು ಸಹಿತ ತಮ್ಮ ತಮ್ಮ ಕೆಲಸ ಅವ್ರು ಮಾಡ್ತಾರೆ. ಅವರು ಉದ್ಯೋಗ ತಗೊಳ್ಳುವಾಗ ಜಾತಿ ಗೀತಿ ಯಾವ್ದು ನೋಡೋದಿಲ್ಲ, ಎಲ್ಲರೂ ನಮ್ಮವರೇ ಅಂಥೇಳಿ ಪ್ರತಿಭಾವಂತರಿಗೆ ಕೆಲಸ ಕೊಡ್ತಾರ. ಆದ್ರೆ karnataka ದ ಕೆಲವು ಅಂಧಭಕ್ತರ ಕಮೆಂಟ್ಗಳು ಹಾಕ್ತಾರ, ಅಂಧಭಕ್ತರ ಫೇಸ್ಬುಕ್ದಾಗ ಏನು ತಮ್ಮ ವಿಡಿಯೋಗಳನ್ನ ಹಾಕ್ತಾರ, ಇಡೀ ಭಾರತವೇ ನಮ್ಮದು, ಭಾರತವೇ ಕಬ್ಜಾ ನಾವು ತಗೊಂಡೀವಿ ಅಂತೇಳಿ ಏನು ಮಾಡಾಕ ಹೊಂಟೇರಿ. ಇದು ಬೆಂಕಿ ಹಚ್ಚು ಕೆಲಸ ಬಿಡ್ರಿಪ್ಪ. ಲುಲು ಕಂಪನಿ ಮಾಡುತ್ತಿರುವ ಕಾರ್ಯಕ್ಕೆ ಎರಡು ಸಾವಿರ ಕೋಟಿ ರೂಪಾಯಿ ಕೊಟ್ಟು ಇವತ್ತು karnataka ದಾಗ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡುವಂಥ ಶಕ್ತಿ ನಿರ್ಮಾಣ ಮಾಡ್ಯಾನ. ಅವನಿಗೆ ಒಂದು ಲೈಕ್ ಮತ್ತು ಶೇರ್ ಮಾಡ್ಬೇಕಲ್ರಿ ಹನುಮಂತ ನಿರಾಣಿ ಅವರೇ, ಮುರುಗೇಶ ನಿರಾಣಿ ಅವರೇ. ಹನುಮಂತ ನಿರಾಣಿ ಅವರ ಸಹೋದರ ಮುರುಗೇಶ ನಿರಾಣಿ ಅವರು, basavraj bommai ಅವರು ಕೋಟ್ ಸೂಟ್ ಹಾಕೊಂಡು ದಾವೋಸ್ದಲ್ಲಿ ಹೋಗಿ ಎರಡು ಸಾವಿರ ಕೋಟಿ ರೂಪಾಯಿ ತಂದು ಬಂಡವಾಳ ಹೂಡಿಕೆ ಅಂತೇಳಿ ವಿನಂತಿ ಮಾಡುವಾಗ ನಿಮಗೆ ಜ್ಞಾಪಕ ಶಕ್ತಿ ಎಲ್ಲಿ ಹೋಗಿತ್ತು? ಅರಾಜಕತೆಯ ತಾಣವಾಗಿ karnataka ಕ್ಕೆ ಒಂದು ಮತೀಯ ಭಾವನೆಯ ಬೆಂಕಿ ಹಚ್ಚಿ ಮೋಜಾ ನೋಡಾಕತ್ತೀರಿ. ಅದಕ್ಕೆ ಕೊನೆಗಾಣು ಸಲುವಾಗಿ ಬಂದು ಹೇಳ್ತೀರಿ, ಲೂಲು ಫ್ಯಾಕ್ಟ್ರಿ ಓಪನಿಂಗ್ ಆಗುವಾಗ, ಅನೇಕ ಮಾಲ್ ಉದ್ಘಾಟನೆ ಮಾಡುವಾಗ ನಿಮ್ಮನ್ನ ಕರಿತಾನಂತ್ರಿ. ಕರೆಯುವಾಗ ಅವಾಗ ಹೇಳಬೇಕು, ಆವಾಗ ಗೊತ್ತಾಕೈತೆ ಎಲ್ಲರಿಗೂ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಈ ಸುದ್ದಿ ನೋಡಿದ ಮೇಲೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫಾಲೋ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಪ್ಪ. ನಮಸ್ಕಾರ.